ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಬೊಮ್ಮಯ್ಯ ಗೌಡ. ಇವತ್ತಿನ ಚಿಂತನ: ವಾಸ್ತವವನ್ನು ಎದುರಿಸಿರಿ, ಏನಾಗುತ್ತದೋ ನೋಡಿರಿ. ನಾವೆಲ್ಲರೂ ಭಯಂಕರ ಒಂಟಿತನವನ್ನು ಅನುಭವಿಸುತ್ತಿದ್ದೇವೆ. ಪುಸ್ತಕ, ಧರ್ಮ ಏನೆಲ್ಲವನ್ನು ಒಳಗೆ ತುಂಬಿಕೊಂಡರೂ ನಮ್ಮ ಅಂತರಂಗ ಒಂಟಿಯಾದದ್ದು, ಖಾಲಿಯಾದದ್ದು. ನಮ್ಮಲ್ಲಿ ಅನೇಕರು ಈ ಒಂಟಿತನವನ್ನು ಎದುರಿಸಲಾರೆವು. ನಮ್ಮೊಳಗಿನ ಖಾಲಿತನದಿಂದ, ಒಂಟಿತನದಿಂದ ಪಲಾಯನ ಮಾಡಲು ಬಯಸುತ್ತೇವೆ. ನಮಗೆ ಒಂಟಿಯಾಗಿರುವುದು ಸಾಧ್ಯವಿಲ್ಲದಿದ್ದರಿಂದ ಯಾವುದಾದರೂ ಅವಲಂಬನೆ ಬೇಕೆಂದು ಬಯಸುತ್ತೇವೆ. ಕೇಳಲು ರೇಡಿಯೋ ಅಥವಾ ಓದಲು ಪುಸ್ತಕ, ಮಾತು, ಆ ವಿಷಯದ ಬಗ್ಗೆ ಸತತವಾದ ಹರಟೆ, ಕಲೆ ಸಂಸ್ಕೃತಿಗಳ ಬಗ್ಗೆ ಚರ್ಚೆ, ಹೀಗೆ ಏನೇನೋ ಅವಲಂಬನೆಗಳನ್ನು ಬೆಳೆಸಿಕೊಳ್ಳುತ್ತೇವೆ. ಹೀಗೆ ನಮ್ಮಲ್ಲಿ ವಿಶಿಷ್ಟವಾದ ಆತ್ಮ ಪ್ರತ್ಯೇಕತೆಯ ಭಾವ ಹುಟ್ಟುವ ಸ್ಥಿತಿಗೆ ಹೋಗಿ ತಲುಪುತ್ತೇವೆ. ನಮಗೆ ಒಳ್ಳೆಯ ಕೆಲಸವಿರಬಹುದು, ನಾವು ಮೈಮುರಿದು ದುಡಿಯಬಹುದು, ಪುಸ್ತಕಗಳನ್ನು ಬರೆಯಬಹುದು. ಆದರೆ ನಮ್ಮೊಳಗೆ ಪ್ರಚಂಡವಾದ ಖಾಲಿತನ, ಒಂಟಿತನ ಇದ್ದೇ ಇರುತ್ತದೆ. ಈ ಖಾಲಿತನವನ್ನು ತುಂಬಿಕೊಳ್ಳಲು ಬಯಸುತ್ತೇವೆ. ಅದಕ್ಕೆ ಅವಲಂಬನೆಯೂ ಒಂದು ದಾರಿ. ಅದಕ್ಕೆಂದೇ ಬೇರೆಯವರನ್ನು ಅವಲಂಬಿಸುತ್ತೇವೆ, ನಮ್ಮನ್ನು ಅವಲಂಬಿಸುವವರನ್ನು ಬಳಸಿಕೊಳ್ಳುತ್ತೇವೆ. ಮನರಂಜನೆ, ದೇವಸ್ಥಾನ ಅಥವಾ ಚರ್ಚಿನ ಕೆಲಸದಲ್ಲಿ ತೊಡಗುತ್ತೇವೆ. ಧರ್ಮ, ಕುಡಿತ, ಹೆಂಗಸರು ಇಂಥ ಹಲವು ಹತ್ತು ಸಂಗತಿಗಳನ್ನು ನಮ್ಮೊಳಗೆ ತುಂಬಿಕೊಂಡು ಒಳಗಿನ ಒಂಟಿತನಕ್ಕೆ ಒಂದು ತೆರೆ ಎಳೆಯುತ್ತೇವೆ. ಈ ಒಂಟಿತನವನ್ನು ಬಚ್ಚಿಡುವ ಪ್ರಯತ್ನ ಮಾಡುವುದು ಎಷ್ಟು ವ್ಯರ್ಥವಾದದ್ದು, ಸಂಪೂರ್ಣವಾಗಿ ವ್ಯರ್ಥವಾದದ್ದು ಎಂದು ತಿಳಿಯಬೇಕು. ಶಾಬ್ದಿಕವಾದ ತಿಳುವಳಿಕೆಯಾಗಿ ಅಲ್ಲ, ನಂಬಿಕೆಯೂ ಅಲ್ಲ. ಏಕೆಂದರೆ ನಂಬಿಕೆಯೆಂದರೆ ಒಪ್ಪಿಗೆ ಅಥವಾ ತಿರಸ್ಕಾರ ಹುಟ್ಟುತ್ತದೆ. ಒಂಟಿತನವನ್ನು ಬಚ್ಚಿಡುವ ಪ್ರಯತ್ನ ಎಷ್ಟು ಅಸಂಗತ ಎಂದು ನಿಜವಾಗಿ ತಿಳಿದಾಗ ಆಗ ವಾಸ್ತವ ನಮಗೆ ಎದುರಾಗುತ್ತದೆ. ಅವಲಂಬನೆಯಿಂದ ಬಿಡುಗಡೆಯನ್ನು ಪಡೆಯುವುದು ಹೇಗೆ ಎಂಬುದು ಪ್ರಶ್ನೆಯಲ್ಲ. ಏಕೆಂದರೆ ಈ ಪ್ರಶ್ನೆ ವಾಸ್ತವವಲ್ಲ, ವಾಸ್ತವಕ್ಕೆ ತೋರುವ ಪ್ರತಿಕ್ರಿಯೆ. ನಾವು ಏಕೆ ವಾಸ್ತವವನ್ನೇ ನೇರವಾಗಿ ಎದುರಿಸಿ ಏನಾಗುತ್ತದೋ ನೋಡಬಾರದು? ಈ ನೋಡುವಾತನ, ನೋಡಿಸಿಕೊಳ್ಳುವಾತನ ಸಮಸ್ಯೆ ಎದುರಾಗುತ್ತದೆ. ನೋಡುತ್ತಿರುವಾತ ನಾನು ಖಾಲಿ, ನನಗೆ ಇದು ಇಷ್ಟವಿಲ್ಲ ಎನ್ನುತ್ತಾನೆ. ಖಾಲಿತನದಿಂದ ಓಡಿ ಹೋಗುತ್ತಾನೆ. ನನ್ನೊಳಗಿನ ಖಾಲಿತನವೇ ಬೇರೆ, ನಾನೇ ಬೇರೆ ಎನ್ನುತ್ತಾನೆ. ಆದರೆ ನೋಡುತ್ತಿರುವ ಆತನೇ ಖಾಲಿ. ನೋಡುತ್ತಿರುವ ಆತನಿಗೆ ಖಾಲಿತನ ಕಾಣುವುದಿಲ್ಲ. ನೋಡುವಾತ ಮತ್ತು ನೋಟ ಎರಡೂ ಬೇರೆಯಲ್ಲ. ನೋಡುವಾತನೇ ನೋಟ. ನಾನು ಬೇರೆಯಲ್ಲ, ನಾನು ನೋಡುತ್ತಿರುವುದು ಬೇರೆಯಲ್ಲ ಎಂಬುದು ಸಂಭವಿಸಿದಾಗ ಆಲೋಚನೆಯಲ್ಲಿ, ಭಾವನೆಯಲ್ಲಿ ಅಗಾಧವಾದ ಕ್ರಾಂತಿ ಸಂಭವಿಸುತ್ತದೆ. ಧನ್ಯವಾದಗಳು.